ಪದ್ದು ಅತ್ತೆ, ಪದ್ದು ಅತ್ತೆ, ಬತ್ತೀಯೇನೆ? ಹೊಲ್ತಕ್ ಹೋಗ್ ಬರೋಣ ನಾವು. ಅಲ್ಲಿ ಬಿಕ್ಕೇನಿದ್ರೆ ಕಿತ್ಕ ಬರೋಣ. ಹಾ, ಅಪ್ಪ ಇನ್ನು ಅಲ್ಲೇ ಇರುತ್ತೆ, ತಾತನು ಅಲ್ಲೇ ಇರುತ್ತೆ. ನೀನಾ? ಅಯ್ಯೋ ಕಾವೇರಿ, ನಮ್ಮ ಹೊಲ ದೂರ ಐತಲ್ಲ, ನಿನಗೆ ನಡಿಯಕ್ಕಾಗುತ್ತೆ? ಹಾ, ಬ್ಯಾಡ ಸುಮ್ನಿರು. ಆಮೇಲೆ ಮಧ್ಯದಾಗ ಎಲ್ಲಾನ ನಾನು ನಡಿಯಕ್ಕಾಗಲ್ಲ, ಸುಸ್ತಾಗುತ್ತೆ ಅಂದ್ರೆ ಅವಾಗ ಏನ್ ಮಾಡೋದು? ನಾನಂತೂ ನಿನ್ನ ಹೊತ್ಕೊಂಡು ಬರಕ್ಕಾಗಲ್ಲಮ್ಮ. ಹಾ, ನೀನ್ ಎಷ್ಟು ಭಾರ ಇದೀಯ, ಬ್ಯಾಡಮ್ಮ. ಏನು ಆಗಲ್ಲ, ಬಾರಿ ಹೋಗೋಣ. ಹಾ, ನಾನೆಲ್ಲ ನಡೀತೀನಿ, ನನಗೂ ಶಕ್ತಿ ಐತೆ, ಎಷ್ಟೊಂದ್ ಶಕ್ತಿ ಐತೆ ಗೊತ್ತಾ? ನಾನು ದಿನಾ ಮುದ್ದೆ ಉಣ್ತೀನಿ. ಹಾ, ಹ್ಞೂ, ಮುದ್ದೆ ಉಂಡ್ರೆ ಏನ್ ನಿನಗೇನು ಶಕ್ತಿ ಬರುತ್ತಾ? ನೀನೇ ದೊಡ್ಡಳಾಗ್ಬಿಡ್ತೀಯ. ನನ್ನಷ್ಟಾದ್ರೆ ಅವಾಗ ನಿನಗೆ ಸುಸ್ತಾಗಲ್ಲ, ಜಲ್ ಜಲ್ ನಡ್ಕ ಬರ್ಬೋದು. ಹಾ, ನೀನ್ ಸಣ್ಣಳಲ್ಲ, ಅದಕ್ಕೆ ಹೊಲ್ತಕನೆ ನಡ್ಕ ಬರಕ್ಕಾಗಲ್ಲ. ಬ್ಯಾಡ ಸುಮ್ನಿರು. ಹ್ಮ್, ಹೋಗು, ನಿನ್ಗೇನ್ ಗೊತ್ತೈತಿ? ನಾನು ಅವತ್ತು ಅಪ್ಪನ ಜೊತೆಗೆ ಹೋಗಿದ್ದೆ, ನಡ್ಕೊಂಡೆ ಹೋಗಿದ್ದೆ ಗೊತ್ತಾ? ನಾನೊಬ್ಳೇನೆ, ನೀನು ಯಾದ್ರಿ ಕೆಂಪಿಯ ನನ್ನ ಜೊತೆಗೆ ಬರಕ್ಕೆ? ಹೋಗು. ಹಾ, ನಾನು ಅಪ್ಪನ ಜೊತೆಗೆ ಹೋಗ್ತೀನಿ. ಸರಿ ಆತು, ಬಾ ಹೋಗೋಣ. ಹಾ, ನಡ್ಕೊಂಡ್ ಬರ್ಬೇಕು ನೀನ್ ಅಷ್ಟೇ. ಆಮೇಲೆ ಸುಸ್ತಾತು ವಾಪಸ್ ಹೋಗೋಣ ಅಂತಂದ್ರೆ ನಾನೇನ್ ಕೇಳಲ್ಲ ಅರ್ಧ ದಾರಿಗೆ ಹೋದ್ಮೇಲೆ. ಹಾ, ಇಲ್ಲ ಇಲ್ಲ, ನಾನೇನ್ ಸುಸ್ತಾತು ಅಂತ ಹೇಳಲ್ಲ, ಬಾ ಹೋಗೋಣ. ಓ, ಏನ್ ಪದ್ದು, ಇಬ್ರು ಎಲ್ಗ ಹೋಗಬೇಕು ಅಂತ ಹೇಳಿ ಮಾತಾಡ್ತಾ ಇದ್ದೀರಾ? ಎಲ್ಲಿಗೆ ಹೋಗ್ತೀರಮ್ಮ ಇಬ್ರುನು? ಐ, ಜಯತ್ತೇನು ರಾಣಿನೂ ಬಂದವ್ರೆ. ಕಾವೇರಿ, ಯಾವಾಗ ಬಂದ್ರಿ ನೀವು? ಈಗಿನ ಬರ್ತಾ ಇದೀವಮ್ಮ ನಿಮ್ ಕಣ್ಣೆದುರಿಗೇನೆ. ಯಾವಾಗ ಬಂದ್ರಿ ಅಂತ ಕೇಳ್ತಾ ಇದೆಯಲ್ಲೇ ಪದ್ದು. ಹಾ, ಅಯ್ಯೋ ಪೆದ್ ಮುಂಡೆ. ಹಾ, ನಮ್ ಸುಂದ್ರನು ನೀನು ಸರಿಯಾಗಿ ಇದ್ದೀರಾ. ನಮ್ಮ ಅಣ್ಣಯ್ಯಗೂ ನನ್ಗೂನು ಎದೆಲ್ಲಿಂದ ಗಂಟು ಬಿದ್ರು ಏನ್ ಸುಡ್ಗಾಡು. ಹಾ, ನಿಮ್ಮ ಅಮ್ಮಯ್ಯ ನಿಮ್ಮ ಅಕ್ಕಯ್ಯ ಆ, ಇದಾರೇನ್ ಮನೆಯಾಗೆ? ನಿಮ್ಮ ಅಪ್ಪಯ್ಯ ನಿಮ್ಮ ಅಣ್ಣ ಎಲ್ಲಾರುನು? ಅಯ್ಯ, ಅಮ್ಮಯ್ಯ ಐತೆ, ಆಮೇಲೆ ಅಕ್ಕಯ್ಯನೂ ಇದ್ದಾಳೆ, ಆ, ಆಮೇಲೆ ಗುಬ್ಬಲಿ ಆಂಟಿ ಐತೆ. ಅಣ್ಣಯ್ಯನು ಅಪ್ಪಯ್ಯನು ಇಲ್ಲ, ಎಲ್ಗ ಹೋಗ್ಯವ್ರೆ. ಹಾ, ಅಯ್ಯೋ, ಸುಂದ್ರನ್ನ ಕರ್ಕೊಂಡ್ ಬಂದಿದ್ರಿ ಅತ್ತೆ, ನಾವು ಹೊಲ್ತಕ್ ಹೋಗಿ ಬಿಕ್ಕೇನ್ ಕಿತ್ಕ ಬರ್ತಿದ್ವಿ. ಇವಾಗ ನಾನು ಕಾವೇರಿನೂ ಹೊಲ್ತಕ್ ಹೋಗ್ತೀವಿ ಇವಾಗ. ಹಾ, ಬರ್ತೀರಿ ನೀವು? ಬಿಕ್ಕೇನ್ ಕಿತ್ಕೊಂಬರಕ? ಹಾ, ಹೋಗಮ್ಮ, ಅವನು ಬತ್ತೀನಿ ಊರಿಗೆ ಅಂತಂದ, ನಾನೇ ಬೇಡ ಅಂತ ಹೇಳಿ ಬೈದು ಬಿಟ್ಟು ಬಂದೆ. ಹಾ, ಹೋಗ್ರಿ ಹೋಗ್ರಿ, ನಿಮ್ಗೆ ಇನ್ನೇನ್ ಮಾಡಕ್ ಕೆಲ್ಸ? ಮರ ಮರಣಿ ಐದಾರಂತೆ ನಿಮ್ಮ ಅತ್ತೆನೋ ನೇತ್ರನೋ, ಹೋಗಿ ಮಾತಾಡ್ಸೋಣ. ಹೋಗ್ರಮ್ಮ ನೀವು. ಓ ಜಯಕ್ಕವ್ರೆ, ಈಗ ಬಂದ್ರಾ? ರಾಣಿ, ಈಗ ಬಂದ್ರಾ? ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ. ಹಾ, ಎಲ್ಲಿ ನೇತ್ರ ಮತ್ತೆ ನಮ್ಮ ಅತ್ತಿಗೆ ಇಲ್ವೇನೆ? ಕರಿಯಾಗೆ ಒಳಗಿದಾರೇನೆ? ಹ್ಞೂ ಹೌದು, ಒಳಗಿದ್ದಾರೆ, ಮನೆ ಕಂಡವ್ರೆ. ಕರಿತೀನಿ ರೀ. ಪಾಪುಗೆ ಹಾಲು ಕುಡಿಸ್ತಾ ಇದ್ರು ಚಿಕ್ಕಮ್ಮೋರು ಅಮ್ಮೋರು, ಅಲ್ಲೇ ಇದ್ರು, ಮಾತಾಡ್ತಿದ್ರು ಇಬ್ರು ಒಂದೇ ರೂಮ್ನ ಕೂತ್ಕೊಂಡು. ಆ, ಕರಿತೀನಿ. ಏನ್ ಮನೆ ಕಂಡಿರ್ಲಿಲ್ಲ ಅನ್ಸುತ್ತೆ. ಹ್ಮ್, ಮನಿಕಬೇಕು ಅಂತ ಹೇಳ್ತಿದ್ರು. ನೀವು ಬಂದಿದ್ರ ಅಂತಂದ್ರೆ ಬರ್ತಾರೆ, ಹೇಳ್ತೀನಿ. ಕೂತ್ಕೊಳ್ರಿ. ಬಾರೆ ರಾಣಿ, ಕುಕ್ಕ ಬಾ. ಹೋಗೆ ಗುಲಾಬಿ, ಏನ್ ಮಕ ನೋಡ್ಕೊಂಡು ನಿಂತಿದ್ಯಾ? ಹೋಗಿ ಕರಿಯೋಗು. ಜಯಕ್ಕವ್ರು ಬಂದವ್ರೆ, ರಾಣಿನೂ ಬಂದಿದ್ದಾಳೆ, ಬರ್ಬೇಕಂತೆ ಅಂತ ನಾನು ನೇತ್ರನು ನಮ್ಮ ಅತ್ತಿಗೆನು ಕರ್ಕೊಂಬರೋಗ್ ಹೋಗಿ. ಸರಿ ಆಯ್ತು, ಕರ್ಕೊ ಬರ್ತೀನಿ. ಒಂದ್ ಐದು ನಿಮಿಷ ಕೂತ್ಕೊಂಡಿರಿ.
ಅಮ್ಮ ಬೇಗ ಆ ಶ್ರೀದೇವಿ ಎಲ್ಲಿದ್ದಾಳೆ, ಏನ್ ಮಾಡ್ತಾ ಇದ್ದಾಳೆ, ಯಾ ಯಾ- ಹೆಂಗೆ ಅಳ್ತಾ ಕೂತಿದ್ದಾಳೆ, ಎಷ್ಟು ಬೇಜಾರ್ ಮಾಡ್ಕೊಂಡಿದ್ದಾಳೆ ಅಂತನ ನೋಡ್ಬೇಕು ಕಣಮ್ಮ. ಹ್ಮ್ ನೋಡೋಣ ತಗ, ಅದಕ್ಕೇನಂತೆ. ಅರೆ ನೋಡಕ್ಕೇನು ಅವ್ರ ಮಂತಕ್ ಹೋಗಕ್ಕಾಗುತ್ತಾ? ನಾವು ಏ ಬೇಡ ಬಿಡಮ್ಮ, ಇಲ್ಲೇ ನೋಡಿರ್ತಾರಲ್ಲ ನಮ್ಮ ನೇತ್ರ, ಹಾ ಹಾ ನಮ್ಮ ಅತ್ತಿಗೆ, ಅವ್ರನ್ನೇ ಕೇಳೋಣ ತಗೋ. ಅಯ್ಯೋ ಅವರು ನೋಡಿರ್ತಾರೋ ಇಲ್ವೋ, ಅವ್ರಿಗೆ ಗೊತ್ತಿರ್ತೋ ಇಲ್ವೋ ಈ ವಿಷಯ? ಹ್ಮ್ ಯಾಕೆ ಗೊತ್ತಿರಲ್ಲ, ಗೊತ್ತಿದ್ದೇ ಇರುತ್ತೆ. ಇದ್ದೂರಾಗ ಇದಾರೆ ಅಂದ್ಮೇಲೆ ಯಾರು ಬರ್ತಾರೆ, ಯಾರು ಏನು ಮಾಡ್ತಾರೆ, ಯಾರ ಮನೆಗೆ ಏನಾಗುತ್ತೆ ಅಂತನ ಯಾರಾದ್ರೂ ಹಿಂಗ್ ಸಾಕಮ್ಮನಂತಾರು ಬಂದು ಹೇಳೇ ಹೇಳಿರ್ತಾರೆ. ಹಾ ಅತ್ತೆ ರಾಣಿ ಈಗ ಬಂದ್ರಾ? ಚೆನ್ನಾಗಿದ್ದೀರಾ? ಏನತ್ತೆ ನೀನು ಬರ್ಲೇ ಇಲ್ಲ ಅಮ್ಮಗೆ ಚೆನ್ನಾಗಿಲ್ಲ ಅಂತನ ಗೊತ್ತಿದ್ರು ಬರ್ಲಿಲ್ವಲ್ಲ ನೀನು? ಹಾ ಕಳ್ದಾಗೈತೆ ಅಂತ ಗೊತ್ತಿತ್ತು ತಾನೇ ನಿನ್ಗೆ? ಹಾ ಯಾಕೆ ಬರ್ಲಿಲ್ಲ, ಇವಾಗ ಬಂದಿದ್ದೀರಾ? ಮುಸ್ಕಿನ ಜೋಳ ಹಾಕಿದ್ವಲ್ವಾ, ಅದಕ್ಕೆ ಕೆಲ್ಸಕ್ಕೆ ಬರೋರು ಕೂಲಿಯರು ಅವ್ರಿಗೆಲ್ಲ ಅಡುಗೆ ಮಾಡ್ಬೇಕಾಗಿತ್ತು, ಆಮೇಲೆ ಕಾಪಿ ಕಾಸು ಕೊಡ್ಬೇಕಾಗಿತ್ತು, ಅದಕ್ಕೇನೆ ಜಾಸ್ತಿ ಕೆಲಸ ಇತ್ತಲ್ಲ, ಬರೋಕ್ಕಾಗ್ಲಿಲ್ಲ ಕಣೆ. ಹಾ ಇಲ್ದಿದ್ರೆ ಬಂದು ನೋಡ್ಕೊಂಡು ಹೋಗ್ತಿದ್ದೆ, ನನ್ಗೂ ಬೇಜಾರಾಯ್ತು. ಇವಾಗ ಚೆನ್ನಾಗಿದ್ದಾರಾ ಅತ್ತಿಗೆ? ಚೆನ್ನಾಗಿದ್ದೀರಾ ತಾನೇ ಇವಾಗ? ಹಾ ಹ್ಞೂ ಅತ್ತೆ ಚೆನ್ನಾಗಿದ್ದಾರೆ ಇವಾಗ. ಹ್ಮ್ ಮತ್ತೆ ಯಾಕೋ ಸಪ್ಪಗಿದ್ದಾರೆ ಅತ್ತೆ? ಅತ್ತೆ ಅತ್ತೆ ಏನತ್ತೆ, ನಾವು ಬಂದ್ರು ಒಂದ್ ಸ್ವಲ್ಪನೂ ಮುಖ ನಗು ಮುಖ ಇಲ್ಲ, ಸಪ್ಪಗಿದ್ದೀರಾ ಯಾಕನ, ಏನಾಯ್ತು? ಹಾ ನಮ್ಮ ಮೇಲೆ ಬೇಜಾರ ಅತ್ತೆ? ನನಗೆ ಗೊತ್ತಿರ್ಲಿಲ್ಲ ಅತ್ತೆ ನಿನ್ಗೆ ಹುಷಾರಿಲ್ಲ ಹಿಂಗ್ ತಪ್ಪಿಸ್ಕೊಂಡಿದ್ಯಾ ಅಂತನ. ಗೊತ್ತಿದ್ರೆ ನಾನು ಬಂದ್ಬಿಡ್ತಿದ್ದೆ. ಹೆಂಗೋ ಈಗ್ಲಾದ್ರೂ ಬಂದಿದೀವಲ್ಲ ಬಿಡಿ ಅತ್ತೆ, ಸಾರಿ ನನಗೆ ಗೊತ್ತಿರ್ಲಿಲ್ಲ. ಅಮ್ಮ ಯಾವ್ದು ಅಂತ ಹೇಳಿದ್ರೆ ನಾನು ನೋಡ್ಕೊಂಬರಕ್ಕೆ ಬರ್ತಿದ್ದೆ. ಏನ್ ಮಾಡೋದು, ನಮ್ಮ ಮನೇಲೆ ನೂರೆಂಟು ಸಮಸ್ಯೆ, ಅದಕ್ಕೆ ಬರೋಕ್ಕಾಗ್ಲಿಲ್ಲ. ಪರವಾಗಿಲ್ಲ ಬಿಡೆ ರಾಣಿ, ಪರವಾಗಿಲ್ಲ ಬಿಡು. ಹಾ ಅಂತ ಎಂತ ಚೆನ್ನಾಗಿದ್ದೀರಾ? ಹಾ ಈಗ ಗಂಡನ ಮನೆಗೆ ಇದೆಯಾ ತಾನೇ? ಹ್ಞೂ ಅತ್ತೆ, ಗಂಡನ ಮನೇಲಿ ಇದ್ದೀನಿ, ಯಾಕೆ ಮತ್ತಿನ್ನೆಲ್ಲಿರಾನ? ನಾ ಅದೇನ್ ತಾನೇ ನಮ್ಮ ಮನೆ. ಅಲ್ಲ ಅವಾಗವಾಗ ಜಗಳ ಮಾಡ್ಕೊಂಡು ತವ್ರ ಮನೆಗೆ ಬರ್ತಿರ್ತೀಯಲ್ಲ, ಅದಕ್ಕೆ ಕೇಳಿದೆ. ಹಾ ಹೆಂಗೋ ಚೆನ್ನಾಗಿದೆಯಲ್ಲ ಅಷ್ಟೇ ಸಾಕು ಬಿಡು. ಜಯಮ್ಮ ಮತ್ತಿನ್ನೇ ಸಮಾಚಾರ? ನಿಮ್ಮ ಮನೆಗೆಲ್ಲ ಚೆನ್ನಾಗಿದ್ದಾರಾ ನಿನ್ ಮಕ್ಳೆಲ್ಲನ? ಹ್ಞೂ ಅತ್ತಿಗೆ ಎಲ್ಲರೂ ಚೆನ್ನಾಗಿದ್ದಾರೆ. ಕುತ್ಕೊಳ್ರಿ ನೇತ್ರ, ಕುಕ್ಕ ನೇತ್ರ, ಯಾಕೆ ನಿಂತ್ಕೊಂಡಿದ್ದೀರಾ? ಅತ್ತಿಗೆ ಕುತ್ಕೊಳ್ರಿ, ನಿಮಗೆ ಮೊದ್ಲೇ ಹುಷಾರಿಲ್ಲ. ಅಣ್ಣ ಎಲ್ಗೋಗ್ಯವನೆ? ಯಾರು ನಿಮ್ಮಣ್ಣನೇ? ಹ್ಞೂ ಅದಕ್ಕೆ ನಮ್ಮಣ್ಣನೇ ಕೇಳ್ತಾ ಇರೋದು, ಇನ್ನೇನು ಯಾವ ಅಣ್ಣನ ಕೇಳೋಣ? ಹಾ ಚೆನ್ನಾಗಿದ್ದೀರಾ ತಾನೇ ಇವಾಗ? ಅತ್ತೆ ಇವಾಗ ನಮ್ಮ ಚೆನ್ನಾಗೈತೆ. ಅಯ್ಯೋ ನೀವು ಇನ್ನೊಂದು ವಾರದ ಮುಂಚೆ ಬರ್ಬೇಕಾಗಿತ್ತು, ಅವಾಗ ನಮ್ಮ ಏನು ನೆನಪೇ ಇರ್ಲಿಲ್ಲ ರಾಣಿ. ನಮ್ಮಯ್ಯ ಬೆಂಗಳೂರ ಕಳ್ದೋಗಿ ಅಲ್ಲೆಲ್ಲ ಎಲ್ಲೋ ಬಿದ್ದು ತಲೆಗೇಟ್ ಮಾಡ್ಕೊಂಡು ಆ ನೆನಪಿನ ಶಕ್ತಿ ಎಲ್ಲ ಹೋಗಿತ್ತು. ಇವಾಗ ಒಂದ್ ವಾರದಿಂದನ ಮಾತಾಡ್ತಿರೋದು ಅಷ್ಟೇನೆ. ಹಾ ಇನ್ನೊಂದು ವಾರದ ಮುಂಚೆ ವಾರದ ಮುಂಚೆ ನೀವು ಬಂದಿದ್ರೆ ನಿಮ್ಮನ್ನ ಗುರ್ತೇ ಹಿಡಿತಿರ್ಲಿಲ್ಲ ನಮ್ಮಮ್ಮಯ್ಯ. ಹಾ ನಿಮ್ಗೆ ಆಶ್ಚರ್ಯ ಆಗೋದು ಅವಾಗ. ಹೌದಾ, ಹಂಗೆಲ್ಲ ಆಗಿತ್ತಾ? ನೆನಪಿನ ಶಕ್ತಿ ಹೋಗಿತ್ತಾ? ಅಂದ್ರೆ ನಿಮ್ಮನ್ನೆಲ್ಲ ಗುರ್ತಿಡಿತಾ ಇರ್ಲಿಲ್ವಾ? ಮತ್ತೆ ಹೆಂಗ್ ಬಂತು ಅಲ್ಲಿಂದ ಬೆಂಗಳೂರಿಂದನ? ಹಾ? ಅಯ್ಯೋ ನಾವು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಆ, ಬಂದ್ವಿ. ಅವಾಗ ಪೊಲೀಸ್ನವರೇ ಹುಡುಕಿ ಎಲ್ಲ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರಂತೆ, ಎಲ್ಲ ಬಿದ್ದು ಹಣೆ ಗಾಯ ಮಾಡ್ಕೊಂಡು ಮರ್ತೋಗಿತ್ತಂತೆ. ನಾವು ಅಡ್ರೆಸ್ ಬರ್ಕೊಟ್ಟಿದ್ವಲ್ಲ, ಅಡ್ರೆಸ್ ಆ ಅಡ್ರೆಸ್ ಉಳ್ಕೊಂಡು ಈ ಅಮ್ಮಯ್ಯನ ಕರ್ಕೊಂಬಂದು ಬಿಟ್ಟೋದ್ರು ಪೊಲೀಸ್ನವರು. ಹೆಂಗೋ ಪೊಲೀಸ್ನವ್ರು ಹುಡ್ಕೋದ್ಕೆ ಸರಿ ಆಯ್ತು, ನಮ್ಮ ಕೈಲಾಗಿದ್ರೆ ಹುಡ್ಕಕ್ಕಾಗ್ತಿರ್ಲಿಲ್ಲ. ಹ್ಮ್ ನನಗಂತೂ ನಾನು ಅಮ್ಮಯ್ಯದೇ ಚಿಂತೆ ಆಗಿತ್ತಮ್ಮ. ಅಲ್ಲ ಅತ್ತೆ, ನಿನಗೆ ನಿನ್ನ ಹತ್ರ ದುಡ್ಡಿರ್ಲಿಲ್ವಾ? ಹೆಂಗ್ ತಪ್ಪಿಸ್ಕೊಂಡೆ, ಎಲ್ಲಿ ಬಿದ್ದೆ ನೀನು? ಹಾ ಏನಾಗಿತ್ತು? ನಮಗೆ ಇದೊಂದು ವಿಷಯನೂ ಗೊತ್ತಿಲ್ಲ ಕಣೆ ನೇತ್ರ. ಹಾ ಯಾರ ಕೈಲಾದ್ರೂ ಹೇಳ್ ಕಳಿಸ್ಬೇಕಾ, ಒಂದ್ ಪತ್ರನಾದ್ರೂ ಬರ್ದು ತಿಳಿಸ್ಬೇಕಾ ಹಿಂಗಾಗೈತಿ ಅಂತನಾ? ಹಾ ನಿಮ್ಮ ಅಮ್ಮಗೆ ಗೊತ್ತಿತ್ತಲ್ಲ ಅತ್ತಿಗೆ, ನಿನಗೆ ಹೇಳಿರುತ್ತೆ ಬಿಡು ಅಂತ ಸುಮ್ಮನಾಗಿದ್ವಿ ಕಣೆ ರಾಣಿ. ಇನ್ನೇನ್ ನಾವು ಬೇರೆ ಅವಾಗ ಬೇರೆ ನಮ್ಗೆ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ ಇವ ಅಮ್ಮ ಹಿಂಗಾಗಿರೋದಕ್ಕೆ. ಅದಕ್ಕೆ ಯಾರು ಹೇಳ್ಬೇಕು ಅಂತ ಅನಿಸ್ಲೇ ಇಲ್ಲ. ನಮ್ಮ ನಮ್ಮ ಕಷ್ಟ ನಾವಿದ್ವಿ. ಹಾ ಅಲ್ಲ, ನನಗೆ ಒಂದು ಅರ್ಥ ಆಗ್ಲಿಲ್ಲ ನೇತ್ರ, ಇಷ್ಟಕ್ಕೂ ನಿಮ್ಮಮ್ಮಯ್ಯ ಬೆಂಗಳೂರಿಗೆ ಯಾಕೆ ಹೋಗಿದ್ದು? ಯಾಕೆ ಹೋಗಿದ್ರಿ ಅದಕ್ಕೆ ಬೆಂಗಳೂರಿಗೆ? ಹಾ ಏನ್ ಇದಕ್ಕೆ ಹೋಗಿದ್ರಿ ಒಬ್ರೇನೆ? ಏ ಅದು ಯಾಕೆ ಗೊತ್ತೇನೆ ಜಯಮ್ಮ, ಈ ನೇತ್ರಮ್ ಇದ್ದಾಳಲ್ಲ ಅವಳು ಆ ಸೂಜಿಗೇನು ಉಪ್ಪಿನಕಾಯ್ದು. ಅಯ್ಯೋ ಅಮ್ಮ ಅಮ್ಮ ಸುಮ್ಮನಿರಮ್ಮ, ನಾನು ಹೇಳ್ತೀನಿ ಸುಮ್ಮನಿರು. ಅದೇನಿಲ್ಲ ಅತ್ತೆ, ಅದು ತಾತನಿಗೆ ಅದೇನೋ ಹುಷಾರಿಲ್ವಂತೆ, ಅದಕ್ಕೆ ಯಾವ್ದೋ ಆಸ್ಪತ್ರೆಗೆ ಡಾಕ್ಟ್ರ್ ಏನೋ ಕರ್ಕೊಂಬರ್ಬೇಕಾ ಬೇಡವಾ ಅಂತೇಳಿ ಕೇಳ್ಕೊಂಬರೋದು ಅಂತ ಹೇಳಿ ಈ ಅಮ್ಮಯ್ಯನು ತಿಪ್ಪೇನು ಹೋಗಿದ್ರು. ಅಮ್ಮಯ್ಯ ಒಂದೇ ಹೋಗಿರ್ಲಿಲ್ಲ, ತಿಪ್ಪೇನು ಜೊತೆ ಕಳ್ಸಿದ್ದೆ. ನಾನು ಹೋಗೋಣ ಅಂದ್ಕೊಂಡೆ, ಆದ್ರೆ ನಾನು ಹೋಗ್ಲಿಲ್ಲ, ನಾನು ಹೋಗಕ್ಕಾಗ್ಲಿಲ್ಲ. ಹುಡುಗರು ಬಿಟ್ಟು ಎಲ್ಲಿ ಹೋಗೋದು ಅಂತ ಹೇಳಿ ತಿಪ್ಪೇನ್ ಜೊತೆ ಮಾಡಿ ಕಳ್ಸಿದ್ದೆ. ತಿಪ್ಪೆ ನನ್ನ ಮಗ ನಾ ಅಮ್ಮಯ್ಯನ ಒಂದ್ ಕಡೆಗೆ ಬಿಟ್ಟು ಅವನ ಕಡೆಗೆ ಹೋಗಿ ತಪ್ಪಿಸ್ಕೊಂಡು ಅವನ ಹತ್ರ ದುಡ್ಡಿತ್ತಲ್ಲ ಬಸ್ ಚಾರ್ಜ್ ಇಕ್ಕೊಂಡು ಸೀದಾ ಊರಿಗೆ ಬಂದ. ಹಾ ಅವಮ್ಮಯ್ಯ ಅದ್ ಎಲ್ಲಿ ಬಿದ್ದಿತ್ತೋ ಏನೋ, ಅವಮ್ಮಯ್ಯಗೆ ನೆನಪಿನ ಶಕ್ತಿ ಹೋಗಿತ್ತಲ್ಲ, ಊರಿಗೆ ಬರಕ್ಕಾಗಿಲ್ಲ. ಹಾ ಓ ಹೌದಾ? ಮತ್ ನಿಮ್ಮಮ್ಮ ಅದೇನೋ ಉಪ್ಪಿನಕಾಯಿ ಏನೋ ಅಂತ ಹೇಳ್ತಿತ್ತು. ಹಾ ಅಯ್ಯೋ ಅದೇನಿಲ್ಲ ಅತ್ತೆ, ಏನೂ ಇಲ್ಲ ಬಿಡು. ಹಾ ಅಮ್ಮ ಸುಮ್ಮನೆ ಇರ್ತೀಯ ನೀನು, ಅದು ಎಲ್ಲ ಹೇಳ್ಬೇಡ ನೀನು, ಸುಮ್ಮನಿರು. ಹಾ ಏನ್ ನೇತ್ರ ಅದು ಸೀಕ್ರೆಟು? ಹಾ ಏನೋ ಮುಚ್ಚಿಡ್ತಾ ಇದ್ದೀರಾ ಅನ್ಸುತ್ತೆ. ಏನೂ ಇಲ್ಲ ರಾಣಿ, ಏನೂ ಇಲ್ಲ. ಹಾ ಬೇರೆ ವಿಷಯ ಮಾತಾಡ್ತಿದ್ರೆ ಇನ್ನ ಕೆದಕ್ತಾರೆ, ಬೇರೆ ವಿಷಯ ಮಾತಾಡ್ಬೇಕು. ಅದ್ ಸರಿ ರಾಣಿ, ಅಮ್ಮಿಗೆ ಹುಷಾರಿಲ್ಲ ಹಿಂಗಾಗೈತೆ ಅಂತ ನಾನು ನಿನಗೆ ಯಾರು ಹೇಳಿದ್ರು ಇಷ್ಟಕ್ಕೂ? ಅದೇನು ಇಲ್ಲ ನೇತ್ರ, ನಿಮ್ಮೂರಿನ ಲಸ್ಮಕ್ಕ ಇಲ್ವೇ? ಹಾ ಅಯ್ಯಮ್ಮ ಬಂದಿದ್ಲು ಊರಿಗೆ, ಆ ರಾಧ ಇದ್ದಾಳಲ್ಲ ನನ್ನ ನಾದ್ನಿ, ನನ್ನ ಗಂಡರ ಅಕ್ಕಯ್ಯ, ಅವ್ರ ಮನೆಗೆ ಏನೋ ಸಾಲ ದುಡ್ಡು ಕೊಡಕ್ಕ ಯಾತ್ಕನ ಅವಾಗ ಹಂಗಂದ್ಲು. ಹ್ಮ್ ಅದಕ್ಕೇನೆ ನಾನು ನೋಡ್ಕೊಂಡು ಹೋಗೋಣ ಅಂತೇಳಿ ಅಮ್ಮ ಇರೋರಿಗೆ ಬಂದೆ. ಅಲ್ಲಿ ಬೇರೆ ಶ್ರೀದೇವಿನ ಬೇರೆ ನಮ್ಮ ಅಣ್ಣಯ್ಯ ಉಗ್ದು ಓಡ್ಸವನಿ. ಹ್ಮ್ ಅದಕ್ಕೆ ಬಂದೆ. ನಿನಗೆ ಗೊತ್ತೈತಾನೆ ಅದೇ ನಮ್ಮ ಅಣ್ಣಯ್ಯ ಶ್ರೀದೇವಿನ ಉಗ್ದು ಓಡ್ಸಿರೋದು ಗೊತ್ತೇಳು. ಹಾ ಊರು ತುಂಬಾ ಮಾತಾಡ್ತಾರೆ. ರಂಗಮ್ಮನ ಮಗಳು ಗಂಡನ ಹತ್ರ ಜಗಳ ಮಾಡ್ಕೊಂಡು ಬಂದು ಮನೆ ಸೇರ್ಕೊಂಡವಳೆ ಅಂತನ ಯಾರೋ ಮಾತಾಡ್ತಿದ್ರು. ನಾನೇನೋ ಏನ್ ಕೇಳಕ್ ಹೋಗಿಲ್ಲ, ಯಾಕೆ ಏನು ಅಂತನ, ಬಿಡು ಅತ್ತೆ ಬಂದ ಕೇಳ್ದಾಯ್ತು ಅಂತ ಸುಮ್ಮನಾಗಿದ್ದೆ. ಅದೇನೇ ರಾಣಿ, ಏನತ್ತೆ, ಏನ್ ಜಗಳ, ಏನ್ ಪತ್ರ ಅದು? ಹಾ ಅಯ್ಯೋ ಇನ್ನೇನಕ್ಕೆ, ಆ ಯಾವನ ಅವಳಿಗೆ ಪತ್ರ ಬರ್ದಿದ್ದ, ಲವ್ ಲೆಟರ್ ಅಂತಾರಂತಲ್ಲ, ಅದನ್ನ ಬಂದಿತ್ತು ಅವಳಿಗೆ, ಅವಳ ಅಡ್ರೆಸ್ಸಿಗೆ. ಅದನ್ನ ನಾನ್ ನೋಡಿ ನನ್ನ ಮಗನ ಕೈ ಕೊಟ್ಟೆ ನೋಡು. ಅದನ್ನ ನೋಡಿ ಸರಿಯಾಗಿ ಉಗ್ದು, ನೀನ್ ನನ್ನ ಮನೆಗೆ ಬರ್ಲೇಬೇಡ, ಇರ್ಲೇಬೇಡ, ಹೋಗ್ತಾ ಇರು ನಿನ್ ಮನೆಗೆ ನೀನು ಅಂತ ಹೇಳಿ ಉಗ್ದು ಓಡಿಸ್ತಾ. ಹಾ ಅದಕ್ಕೆ ರಾಣಿನೂ ಬಂದಿದ್ಲು ಕೇಳ್ಕೊಂಡು ಹೋಗಕ್ಕಂತ, ನೋಡ್ಕೊಂಡು ಹೋಗೋಣ, ಅತ್ತಿಗೆಗೂ ಹೆಂಗೂ ಹುಷಾರಿರ್ಲಿಲ್ವಲ್ಲ, ಅವಾಗಿಂದ ಬಂದೇ ಇರ್ಲಿಲ್ಲ, ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾ ಸರಿ, ನಾವು ಆ ಮೂದೇವಿ ನೋಡ್ಬೇಕಂತೆ ನಮ್ಮ ರಾಣಿ. ಅವಳು ಯಾಕೆ ನೋಡ್ತಾಳೆ ಇವಳು? ಹಾ ಅವಳು ಯಾಕೆ ನೋಡ್ತೀಯ ರಾಣಿ? ಏನು ಏನಾದ್ರೂ ಮಾತುಕತೆ ಆಡಿ ಮತ್ತೆ ಕರ್ಕೊಂಡು ಹೋಗ್ತೀಯೋ ಹೆಂಗೆ ಅವಳನ್ನ?
ಅಯ್ಯೋ, ನಾನೇ ಕರ್ಕೊಂಡು ಹೋಗೋಣ? ನಾನು ಗಂಡನ ಜೊತೆ ಜಗಳ ಮಾಡ್ಕೊಂಡ್ ಬಂದು ಮನೆಗೆ ಸೇರ್ಕ ಗೌರ್ ಮನೆಗಿದ್ದಾಗ ನನ್ನ ಆಡ್ಕೊಂಡು ಅಲ್ಲಿ ಕಿಸಿತಿದ್ಲು ಅವಳು ಶ್ರೀದೇವಿ. ಅದಕ್ಕೇನೆ ಈಗ ಆ ಸೇಡ್ನ ತೀರ್ಸ್ಕೋಬೇಕಲ್ಲ, ಹಾ, ಅದಕ್ಕೇನೆ ಬಂದಿದ್ವಿ. ಹಂಗೋ ಎರಡೊಂದು ಕೆಲಸ ಆಗುತ್ತೆ, ಅದೊಂದೇ ಕೆಲಸ ಅಲ್ಲ. ಅದಕ್ಕೆ ಯಾಕೆ ಯಾಕೆ ಬರೋಣ? ನಿಮ್ಮನ್ನೆಲ್ಲ ನೋಡ್ಬೇಕಾಗಿತ್ತಲ್ಲ, ಅತ್ತೇನು ನಿನ್ನು ಮಾವನು ಎಲ್ಲ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹಾ ಹೋಗೋಣ ಅಂತ ಬಂದ್ವಿ ಅಷ್ಟೇನೆ. ಹಾ ಸರಿ ಅಮ್ಮ, ಬಾ ಹೋಗ್ ಬರೋಣ. ಬತ್ತೀಯ ನೇತ್ರ? ಬಾ, ಹಂಗೆ ಓಡಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ ಬರೋಣ ಬರ್ರಿ. ಇರು ಹೋಗೋಣ. ಕಾಪಿನ ಎತ್ತನ ಕಾಸ್ಕೊ ಬರ್ತಾಳೆ ಗುಲಾಬಿ. ಅಯ್ಯೋ, ಅವಳು ಕಾಸ್ಕೊಂಬರೋ ಹಂಗಿದ್ದಿದ್ರೆ ಈಟತಿ ಕಾಸ್ಕೊಂಬರ್ಬೇಕಾಯ್ತು. ಬಾ ಹೋಗ್ ಬರೋಣ. ಹಾ, ಅವಳು ನಿನ್ ಮಕ್ಳು ನೋಡ್ಕೊಂತಾಳೆ, ಅದಕ್ಕೇನು ಕರ್ಕೊಂಡು ಹೋಗೋದೇನ್ ಬೇಡ, ಇಲ್ಲೇ ಇರ್ಲಿ ಅವರು ಇನ್ನೊಂದ್ ಸ್ವಲ್ಪ ದಿನ. ಹಾ ಬಾ, ನಮ್ಮ ಮೂವರು ಹೋಗ್ ಬರೋಣ. ಸರಿ ಅತ್ತೆ. ಅಮ್ಮ, ನೀನು ಆ ಹುಡುಗರ ಹತ್ರ ಹೋಗಿ ಮನೆಗೆ ಹೋಗು ಮಗ್ಲಾಗಿ. ಹಾ, ಎದ್ರೆ ಆಟ ಆಡ್ಸು, ಬರ್ತೀನಿ. ಸರಿ ಅಮ್ಮ, ಆಯ್ತು, ಹೋಗ್ ಬರೋಗ್ರಿ, ಜಲ್ದಿ ಬರ್ರಿ ಹೋಗಿ. ಅತ್ತೆ, ಆ ಬ್ಯಾಗ್ನಾಗೆ ಹಣ್ಣು, ಹಾ, ಆಮೇಲೆ ಹೂವ ಎಲ್ಲ ಇದಾವೆ, ಹಣ್ಣು ತಿನ್ರಿ ತಗೊಂಡು. ಹಾ, ನಿಮ್ಗೆ ಅಂತ ತಂದಿದೀವಿ. ಹ್ಞೂ ಸರಿ ಅಮ್ಮ, ತಿಂತೀನಿ, ಹೋಗಿ ಜಲ್ದಿ ಬರ್ರಿ. ಹುಡುಗರು ನೋಡೋಣ ಎದ್ವ ಏನೋ ಅಂತಾನ. ಹ್ಮ್ ಎದ್ರೆ ಇಷ್ಟು ಹಾಲ್ಗಿಲ್ ಕುಡ್ಸೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.